ಮಹೇಶ್ ಶೆಟ್ಟಿ ತಿಮರೋಡಿಗೆ ಈ ಶಸ್ತ್ರಾಸ್ತ್ರ ಕೇಸ್ ವಿಚಾರವಾಗಿ ಇವತ್ತು ವಿಚಾರಣೆಗೆ ಹಾಜರಾಗದೇ ಇದ್ರೆ ಪೊಲೀಸರು ಮತ್ತೊಂದು ನೋಟಿಸ್ ಕೊಡೋದಕ್ಕೆ ಮುಂದಾಗಿದ್ದಾರೆ. ಇವತ್ತು ಕೂಡ ಪೊಲೀಸ್ ವಿಚಾರಣೆ ತಪ್ಪಿಸಿಕೊಳ್ಳುವಂತಹ ಸಾಧ್ಯತೆ ಇದೆ. ಈಗಾಗಲೇ ನ್ಯಾಯಾಲಯದಲ್ಲಿ ಮಹೇಶ್ ಶೆಟ್ಟಿ ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಸದ್ಯ ಮನೆಯಲ್ಲಿ ಇರದೆ ತಿಮರೋಡಿ ತಲೆಮರೆಸಿಕೊಂಡಿದ್ದಾರೆ. ಮುಂದಿನ ಸುದ್ದಿಯನ್ನ ಗಮನಿಸೋದಾದ್ರೆ ಬುರುಡೆ ಗ್ಯಾಂಗ್ ಕ್ಯಾಪ್ಟನ್ ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರು ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದೆ. ಸೆಪ್ಟೆಂಬರ್ ಹದಿನೆಂಟರಂದು ತಿಮರೋಡಿ ಗಡಿಪಾರು ಮಾಡಿದ್ದ ಸ್ಟೆಲ್ಲಾ ವರ್ಗೀಸ್ ಆದೇಶವನ್ನ ಹೊರಡಿಸಿದ್ರು. ತಿಮರೋಡಿ ಗಡಿಪಾರಿಗೆ ಪೊಲೀಸರು ಸಾಲು ಸಾಲು ಕಾರಣವನ್ನ ಕೊಟ್ಟಿದ್ದಾರೆ. ಇಪ್ಪತ್ತಾರು ಹಳೆ ಕೇಸ್ ಬುರುಡೆ ವಿಚಾರದಲ್ಲಿ ಹೊಸದಾಗಿ ಐದು ಕೇಸ್ ದಾಖಲಾಗಿದ್ವು. ಹೀಗಾಗಿ ಬೆಳ್ತಂಗಡಿ ಠಾಣಾ ವ್ಯಾಪ್ತಿಯಲ್ಲಿ ಸಾರ್ವಜನಿಕ ಶಾಂತಿ ಭಂಗ ಆಗ್ತಾ ಇತ್ತು ಅನ್ನುವಂಥ ಆರೋಪದ ಮೇಲೆ ಗಡಿಪಾರು ಮಾಡಲಾಗಿದೆ. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರಕ್ಕೆ ಹಣ ಸಂದಾಯ ಆರೋಪದ ಮೇಲೆ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಅರೆಸ್ಟ್ ಆಗುವಂತಹ ಸಾಧ್ಯತೆ ಇದೆ. ಈಗಾಗಲೇ ಬುರುಡೆ ಪಿತಾಮಹ ತಿಮರೋಡಿ ಪತ್ನಿ ಸ್ಟೇಟ್ಮೆಂಟ್ ಪಡೆಯಲಾಗಿದೆ. ಈ ವೇಳೆ ತಿಮರೋಡಿ ಪತ್ನಿ ಬ್ಯಾಂಕ್ ಖಾತೆಯಿಂದ ಹಣದ ವಹಿವಾಟು ಕೂಡ ಪತ್ತೆಯಾಗಿದೆ. ಇನ್ನೊಂದೆಡೆ ಎಸ್ಐಟಿ ಅಧಿಕಾರಿಗಳು ಸುಜಾತಾ ಭಟ್ ಹೇಳಿದಂತ ಕಟ್ಟು ಕತೆಗಳ ಹಿಂದೆ ಬಿದ್ದಿದ್ದಾರೆ. ಮಗಳ ಅಸ್ಥಿ ಕೊಡಿಸಿ ಅಂತ ವಸಂತಿ ಫೋಟೋ ತೋರಿಸಿ ಸುಜಾತಾ ಭಟ್ ಯಾಮಾರಿಸಿದ್ರು. ಈಗ ಮತ್ತೆ ಸತ್ಯ ಶೋಧನೆಗೆ ಎಸ್ಐಟಿ ಮುಂದಾಗಿದೆ. ಈಗಾಗಲೇ ರಘುರಾಮ್ ಮಗಳ ಹೇಳಿಕೆಯನ್ನ ಎಸ್ಐಟಿ ಅಧಿಕಾರಿಗಳು ದಾಖಲಿಸಿಕೊಂಡಿದ್ದಾರೆ ಅಂತ ಹೇಳಲಾಗಿದೆ. ಇವತ್ತು ಚಿನ್ನಯ್ಯ ಬೆಳ್ತಂಗಡಿ ಕೋರ್ಟ್ಗೆ ಹಾಜರಾಗುವಂತಹ ಸಾಧ್ಯತೆ ಇದೆ. ಬಿಎನ್ಎಸ್ ಕಾಯ್ದೆ ನೂರ ಎಂಬತ್ಮೂರರ ಅಡಿಯಲ್ಲಿ ಸ್ಟೇಟ್ಮೆಂಟ್ ಅನ್ನ ಕೊಡೋದಕ್ಕೆ ಆತ ಆಗಮಿಸ್ತಾ ಇದ್ದಾನೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಚಿನ್ನಯ್ಯ ಹಾಜರಾಗುವ ಸಾಧ್ಯತೆ ಇದೆ. ಮೊನ್ನೆ ಕೋರ್ಟ್ ಸಮಯ ಮುಗಿದಿದ್ದ ಕಾರಣ ಮುಂದೂಡಿಕೆಯಾಗಿತ್ತು. ಹೀಗಾಗಿ ಇವತ್ತು ಪೂರ್ಣವಾಗಿ ಚಿನ್ನಯ್ಯ ಹೇಳಿಕೆಯನ್ನ ದಾಖಲು ಮಾಡುವ ಸಾಧ್ಯತೆ ಇದೆ. ಮಂಡ್ಯ ಮಾಸ್ಕ್ ಲೇಡಿಯ ಬಂಡವಾಳವನ್ನ republic kannada ಬಯಲು ಮಾಡಿದೆ. ಯಾವುದೋ ಆಮಿಷಕ್ಕೊಳಗಾಗಿ ಧರ್ಮಸ್ಥಳ ವಿರುದ್ಧ ದೂರು ನೀಡಿದ್ದ ಮಹಿಳೆ ಈ ಹಿಂದೆ ಮಂಡ್ಯದ ಮಾಸ್ಕ್ ಮಹಿಳೆ ಎರಡು ಬಾರಿ ಜೈಲು ಸೇರಿರೋದು ಕೂಡ ಬಯಲಾಗಿದೆ. ನನ್ನ ತಂಗಿ ದುಡ್ಡಿಗಾಗಿ ಏನ್ ಬೇಕಾದ್ರೂ ಮಾಡ್ತಾಳೆ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಮಹಿಳೆಯ ಅಣ್ಣ ಶಿವಕೆಂಪಯ್ಯ ಸ್ಫೋಟಕ ಆರೋಪವನ್ನ ಮಾಡಿದ್ದಾರೆ.
ಸರ್, ಹದಿನಾರು ಹದಿನೇಳು ವರ್ಷ ಗಂಟ ಅಮ್ಮ ಚೆನ್ನಾಗಿದ್ರು. ನಮ್ಮನ್ನ ಯಾವಾಗ ಬಿಟ್ಟು ಇವರು ಹೊರಗಡೆ ಹೋದ್ರು, ಆಮೇಲೆ was criminal nature, criminal mind, ಗೊತ್ತಾಯ್ತಾ? ತುಂಬಾ ಕ್ರಿಮಿನಲ್ ಬುದ್ಧಿ ಇದೆ, ಕ್ರಿಮಿನಲ್ ಮೈಂಡ್, ಕ್ರಿಮಿನಲ್ ನೇಚರು, ವಾಕ್ಚಾತುರ್ಯ ಇದೆ. ಎಲ್ಲಾ ಓಡಾಡ ಸಂಘಗಳ ಸಂಸ್ಥೆಗಳ ಜೊತೆ, ಮಹಿಳಾ ಸಂಘ ಸಂಸ್ಥೆಗಳ ಜೊತೆ ಓಡಾಡ್ತಾರೆ, ಎಲ್ಲ ಸುತ್ತಾಡ್ತಾರೆ, ಮಾಡ್ತಾರೆ. ಬೆಂಗಳೂರು, ಮೈಸೂರು, ಮಂಡ್ಯ, ಇದು ಇಡೀ ಕರ್ನಾಟಕದಾದ್ಯಂತ ಓಡಾಡ್ತಾರೆ ಅವರು. ಕೇರಳ ಎಲ್ಲ ಸುತ್ತಾಡಿದ್ದಾರೆ. ತುಂಬಾ ಬುದ್ಧಿವಂತೆ ಅವಳು, ಚಾಕುಚಕ್ಯತೆ ಇದೆ. ಹಾ, ಹೇಳ್ದಲ್ಲ, ಕ್ರಿಯೇಟಿವ್ ಅಂಡ್ ಕ್ರಿಮಿನಲ್ ಮೈಂಡ್.
ದರ್ಶನ್ ಹಾಸಿಗೆ ದಿಂಬು ಭವಿಷ್ಯಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ವಾದ ಪ್ರತಿವಾದ ಆಲಿಸಿದ ಕೋರ್ಟ್ ಮಹತ್ವದ ತೀರ್ಪು ನೀಡಲಿದೆ. ಅಷ್ಟೇ ಅಲ್ಲದೆ ದರ್ಶನ್ ಸೇರಿ ಹದಿನೇಳು ಮಂದಿ ಇಂದು ಕೋರ್ಟ್ಗೆ ಹಾಜರಾಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ಕೋರ್ಟ್ ದೋಷಾರೋಪಣೆ ನಿಗದಿಪಡಿಸುವ ಸಾಧ್ಯತೆ ಇದೆ. ಕಾರಿಗೆ ಡಿಕ್ಕಿ ಹೊಡೆದು ಖಾಸಗಿ ಬಸ್ ಮಗುಚಿ ಬಿದ್ದಿರುವ ಘಟನೆ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಎಪ್ಪತ್ತೈದು ಮಡಿಕೇರಿ ಬಳಿ ನಡೆದಿದೆ. ದುರ್ಘಟನೆಯಲ್ಲಿ ಸುಮಾರು ಇಪ್ಪತ್ತೊಂದು ಪ್ರಯಾಣಿಕರಿಗೆ ಗಾಯವಾಗಿದ್ದು, ಗಾಯಾಳುಗಳಿಗೆ ಮಡಿಕೇರಿ ಆಸ್ಪತ್ರೆಯಲ್ಲಿ ದಾಖಲು ಮಾಡಲಾಗಿದೆ. ಚಿಕಿತ್ಸೆ ನೀಡಲಾಗ್ತಾ ಇದೆ. ಕಾರಿನಲ್ಲಿದ್ದ ಮೂವರಿಗೆ ಗಂಭೀರ ಗಾಯ, ಇಬ್ಬರ ಕಾಲು ಕಟ್ಟಾಗಿದೆ. ಕೆಲವರಿಗೆ ಗಂಭೀರ ಗಾಯ, ಹಲವರಿಗೆ ಸಣ್ಣಪುಟ್ಟ ಗಾಯಗಳಾಗಿದೆ. ಇಂದಿನಿಂದ ನಾಲ್ಕು ದಿನ ಶ್ರೀರಂಗಪಟ್ಟಣದಲ್ಲಿ ನಾಡಹಬ್ಬದ ಸಂಭ್ರಮ ಮನೆ ಮಾಡಲಿದೆ. ಪಾರಂಪರಿಕ ಶ್ರೀರಂಗಪಟ್ಟಣ ದಸರಾ ಉದ್ಘಾಟನೆಗೆ ಕ್ಷಣಗಣನೆ ಆರಂಭ ಆಗಿದೆ. ಮಧ್ಯಾಹ್ನ ಮೂರು ಗಂಟೆಯಿಂದ ನಾಲ್ಕು ಗಂಟೆಗೆ ಸಲ್ಲುವಂತಹ ಶುಭ ಮಕರ ಲಗ್ನದಲ್ಲಿ ನಟ ನಿರ್ದೇಶಕ ಟಿಎಸ್ ನಾಗಾಭರಣ ದಸರಾಗೆ ಚಾಲನೆಯನ್ನ ನೀಡಲಿದ್ದಾರೆ. ಚಾಮುಂಡೇಶ್ವರಿ ಮೂರ್ತಿಗೆ ಪುಷ್ಪಾರ್ಚನೆ ಮೂಲಕ ಜಂಬೂ ಸವಾರಿಗೆ ಚಾಲನೆ ಕೊಡಲಿದ್ದಾರೆ. ಮಹಾರಾಷ್ಟ್ರದಲ್ಲಿ ಧಾರಾಕಾರ ಮಳೆ ಹಿನ್ನೆಲೆ ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರು ಬಿಡುಗಡೆ ಮಾಡಲಾಗಿದೆ. ಮಹಾರಾಷ್ಟ್ರದ ಉಜ್ಜನಿ ಜಲಾಶಯದಿಂದ ನಲವತ್ತೈದು ಸಾವಿರ ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಒಂದು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ಕ್ಯೂಸೆಕ್ ನೀರನ್ನ ಈಗ ಬಿಡುಗಡೆ ಮಾಡಲಾಗಿರೋದು. ಹೀಗಾಗಿ ಇದರ ಪರಿಣಾಮ ಕಲಬುರಗಿ, ಯಾದಗಿರಿ, ರಾಯಚೂರು ಹಾಗೂ ವಿಜಯಪುರದಲ್ಲಿ ಪ್ರವಾಹ ಆತಂಕ ಮನೆ ಮಾಡಿದೆ. ಇದರಿಂದ ನದಿ ಪಾತ್ರದ ಜನ ಜಾನುವಾರುಗಳನ್ನ ನದಿಯ ದಡದಲ್ಲಿ ಹೋಗದಂತೆ ಮುನ್ನೆಚ್ಚರಿಕೆ ವಹಿಸುವಂತೆ ಹೇಳಲಾಗಿದೆ. ಪೊಲೀಸರ ಎಣ್ಣೆ ಪಾರ್ಟಿ ವಿರುದ್ಧ ಸ್ಥಳೀಯರು ಸಿಡಿದೆದ್ದಿದ್ದಾರೆ. ಒನ್ ಒನ್ ಟೂ ಸಹಾಯವಾಣಿ ಸಿಬ್ಬಂದಿ ಮೋಜು ಮಸ್ತಿಗೆ ಚಿತ್ರದುರ್ಗ ಜನ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಹಿರಿಯೂರಿನ ಮಾರಿಕಣಿವೆ ಬಳಿ ಸಿಬ್ಬಂದಿ ಎಣ್ಣೆ ಪಾರ್ಟಿ ಮಾಡ್ತಾ ಇದ್ರು. ಈ ವೇಳೆ ಜನಸೇವೆಗಿರುವಂತಹ ವಾಹನದ ದುರುಪಯೋಗ ಮಾಡಿಕೊಂಡಿದ್ದಾರೆ ಅಂತ ಸ್ಥಳೀಯರು ಗರಂ ಆಗಿದ್ದಾರೆ. ಈ ವೇಳೆ ಪಾರ್ಟಿ ಮಾಡ್ತಾ ಇದ್ದಂತ ಸಿಬ್ಬಂದಿ ಸ್ಥಳೀಯರ ನಡುವೆ ವಾಗ್ವಾದ ನಡೆದಿದೆ. ಉಕ್ಕಿ ಹರಿತಾ ಇರುವಂತಹ ಡೋಣಿ ನದಿಯ ಸೇತುವೆ ದಾಟೋದಕ್ಕೆ ಹೋಗಿ ಬೈಕ್ ಸವಾರ ಕೊಚ್ಚಿ ಹೋಗಿದ್ದಾನೆ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ಬಳಿ ಈ ಘಟನೆ ನಡೆದಿದೆ. ಮಹಂತೇಶ್ ನೀರಿನಲ್ಲಿ ಕೊಚ್ಚಿ ಹೋದ ಯುವಕ ಅಂತ ಗುರುತಿಸಲಾಗಿದೆ. ಸುರಿದ ಭಾರೀ ಮಳೆಗೆ ತಾಳಿಕೋಟೆ ಬಳಿಯ ಡೋಣಿ ನದಿ ಉಕ್ಕಿ ಹರಿತಾ ಇರುವ ಪರಿಣಾಮ ರಸ್ತೆ ಸಂಚಾರ ಸ್ಥಗಿತಗೊಂಡಿದೆ. ಈ ವೇಳೆ ಮಹಂತೇಶ್ ಹಾಗೂ ಸಂತೋಷ್ ಅನ್ನೋರು ಸೇತುವೆ ದಾಟೋದಕ್ಕೆ ಮುಂದಾದಾಗ ಘಟನೆ ಸಂಭವಿಸಿದೆ. ಸಂತೋಷನ್ನ ಅಗ್ನಿಶಾಮಕ ದಳ ಸಿಬ್ಬಂದಿ ರಕ್ಷಣೆ ಮಾಡಿದ್ದಾರೆ. ಮಹಂತೇಶ್ ಪತ್ತೆಗೆ ಕಾರ್ಯಾಚರಣೆ ಮುಂದುವರೆದಿದೆ.
ಎರಡು ತೆಕ್ಕಿ ಬಿಡ್ದವು, ಎರಡು ತೆಕ್ಕಿ ಬಿಡ್ದವು, ಎರಡು ತೆಕ್ಕಿ ಬಿಡ್ದ್ರ, ಎರಡು ತೆಕ್ಕಿ ಬಿಡ್ದವು ಎರಡು ತೆಕ್ಕಿ ಬಿಡ್ದ್ರ, ಎರಡು ತೆಕ್ಕಿ ಬಿಡ್ದವು ಎರಡು ತೆಕ್ಕಿ ಬಿಡ್ದಪ್ಪ. ಏನ ಅಕ್ಕಪಕ್ಕ ಹೋಗಿರೋ ಎರಡು ತೆಕ್ಕಿ ಬಿಡ್ದವು, ಎರಡು ತೆಕ್ಕಿ ಬಿಡ್ದವು, ಎರಡು ತೆಕ್ಕಿ ಬಿಡಿದ್ರ, ಎರಡು ತೆಕ್ಕಿ ಬಿಡ್ದವು, ಎರಡು ತೆಕ್ಕಿ ಬಿಡಿದ್ರ, ಎರಡು ತೆಕ್ಕಿ ಬಿಡ್ದವು, ಎರಡು ತೆಕ್ಕಿ ಬಿಡ್ದಪ್ಪ. ಏನ ಅಕ್ಕಪಕ್ಕ ಹೋಗಿರೋ ಎರಡು ತೆಕ್ಕಿ ಬಿಡ್ದವು, ಎರಡು ತೆಕ್ಕಿ ಬಿಡ್ದವು, ಎರಡು ತೆಕ್ಕಿ ಬಿಡಿದ್ರ.
ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರಿಸಲು ಪ್ರಬಲ ವಿರೋಧ ವ್ಯಕ್ತಪಡಿಸಿ ವಿಜಯನಗರದ ಹೊಸಪೇಟೆ ತಾಲೂಕಿನ ವಾಲ್ಮೀಕಿ ಸಮುದಾಯದಿಂದ ಬೃಹತ್ ಪ್ರತಿಭಟನೆ ಆಯೋಜಿಸಲಾಗಿದೆ. ಪ್ರತಿಭಟನೆ ವಾಲ್ಮೀಕಿ ವೃತ್ತದಿಂದ ಪ್ರಾರಂಭ ಆಗಿ ನಗರದ ಪ್ರಮುಖ ವೃತ್ತಗಳ ಮೂಲಕ ಹಾದು ಹೋಗಲಿದೆ. ಇನ್ನು ಈ ವೇಳೆ ಐದರಿಂದ ಹತ್ತು ಸಾವಿರ ಜನ ಸೇರುವಂತಹ ನಿರೀಕ್ಷೆ ಇದೆ. ಫ್ಲೆಕ್ಸ್ ವಿಚಾರಕ್ಕಾಗಿ ಎರಡು ಕೋಮುಗಳ ನಡುವೆ ವಾಗ್ವಾದವಾದ ಘಟನೆ ದಾವಣಗೆರೆ ನಗರದ ಬೇತೂರು ರಸ್ತೆಯ ಕಾಲ್ಮಾರ್ಕ್ಸ್ ನಗರದಲ್ಲಿ ನಡೆದಿದೆ. ಅಂಗಡಿಯ ಮೇಲೆ I love Mohammed ನಾಮಫಲಕವನ್ನ ಹಾಕಿದ್ದಕ್ಕೆ ಎರಡು ಕೋಮಿನ ಯುವಕರು ಗಲಾಟೆ ಮಾಡಿಕೊಂಡಿದ್ದಾರೆ. ಕೂಡಲೇ ದೌಡಾಯಿಸಿದಂತ ಆಜಾದ್ ನಗರ ಪೊಲೀಸ್ ಠಾಣಾ ಐಜಿಪಿ ರವಿಕಾಂತೇಗೌಡ, ಎಸ್ಪಿ ಉಮಾ ಪ್ರಶಾಂತ್ ಭೇಟಿಯನ್ನ ನೀಡಿ ಜನರನ್ನ ಜೊತೆಗೆ ಅಲ್ಲಿದ್ದಂಥವರನ್ನ ನಿಯಂತ್ರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಹೋಗ್ಬೇಡಪ್ಪ ನೀನು. ಎಲ್ಲ ಇದ್ದವ್ರ ನೋಡವ, ಆಗಿದ್ದವ್ರ ಮಕ್ಕಳ ಅವ್ರು
ಏನಾಯ್ತು ಏನಾಯ್ತು?
ಬಂದು ಬಾಗಿಲಿಗೆಲ್ಲ ಕದ ಬಡ್ದು ಬಡ್ದು ಹೋಗ್ತಾ ಇದಾರೆ. ಐವತ್ತು ಅರವತ್ತು ಜನ.
ಹೊಡೆದು ನಮ್ಮ ಮಗನಿಗೆ
ಹಾ ಹಾ ಏನ್ ಕಲ್ಲು ಹೋಗಿದ್ರ?
ಎಲ್ಲ ಗಲಾಟೆ ಆಗೈತಂತ ಗೊತ್ತಿಲ್ಲ, ಇಲ್ಲಿ ಬಂದು ಗಲಾಟೆ ಮಾಡ್ತಾ ಇದಾರೆ. ಕಲ್ಲು ಹೋಗಿದಾರೆ ನೋಡಿ ಸರ್.
ಕಲ್ಲಗದು ನಮ್ಮ ಮಗನ ಹೊಡ್ಯಾಕ್ ಬಂದಿದ್ರಿ.
ಹಾ ಹಾ
ಏ ವಿಡಿಯೋ ಮಾಡ ವಿಡಿಯೋ ಮಾಡೋದಕ್ಕೆ ವಿಡಿಯೋ ಮಾಡೋದಕ್ಕೆ ಇವ್ನು ವಿಡಿಯೋ ಮಾಡ್ತಾ ಇದ್ದಾನಂತ ಒಂದ್ ಐವತ್ತು ಜನ ಇದಾರೆ.
ಹಾ
ಏ, ಇಲ್ಲೆಲ್ಲ ನೋಡಿದಾರೆ ಕೆಲವರು.
ಹಾ
ಬಂದು ಮನೆ ಬಾಗಿಲಿಗೆ ಒಂದು ಹಿಂದೂ ಮನೆಗೆಲ್ಲ ಬಾಗಿಲಿಗೆಲ್ಲ ಕದ್ಲು ಹೊಡೆದು ಹೊಡೆದು ಹೋಗ್ತಾ ಇದಾರೆ.
ಹಾ ಎಷ್ಟು ಜನ ಬಂದಿದ್ರು?
ಒಂದು ಐವತ್ತು ಜನ ಮೇಲೆ ಇದಾರೆ ಸರ್.
ಐವತ್ತು ಜನ ಅದಾರ ಇಲ್ಲಿ ನೋಡಿದವರೆಲ್ಲ.
ಇಲ್ಲಿ ಕೆಲವರು ನೋಡಿದಾರೆ, ಅವ್ರ ಮುಖಗಳು ನೋಡಿದ್ರೆ ಹೇಳಲ್ಲ.
ಹಾ ಹಾ.
ಇಲ್ಲಿ ಕೆಲವರು ಹಿಂದೂ ಮನೆಗಳಿಗೆ ಟಾರ್ಗೆಟ್ ಮಾಡಿ ಹೊಡಿತಾ ಇದಾರೆ ಸರ್ ಇಲ್ಲಿ.
ಶೃಂಗೇರಿ ಶಾಸಕ ಟಿಡಿ ರಾಜೇಗೌಡ ಪತ್ನಿ ಪುಷ್ಪ ಪುತ್ರ ರಾಜದೇವ್ ವಿರುದ್ಧ ಲೋಕಾಯುಕ್ತದಲ್ಲಿ ಎಫ್ಐಆರ್ ದಾಖಲಾಗಿದೆ. ಕಾಫಿ ತೋಟದ ಖರೀದಿಯಲ್ಲಿ ಅಕ್ರಮ ಆಗಿರೋ ಆರೋಪ ಕೇಳಿಬಂದಿತ್ತು. ಇದೀಗ ಜನಪ್ರತಿನಿಧಿಗಳ ನ್ಯಾಯಾಲಯ ಆದೇಶದ ಮೇರೆಗೆ ಹಾಸನ ಚಿಕ್ಕಮಗಳೂರು ಲೋಕಾಯುಕ್ತ ಎಸ್ಪಿಯಿಂದ ಎಫ್ಐಆರ್ ದಾಖಲು ಮಾಡಲಾಗಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಮೊದಲ ಬಾರಿ ಶಾಸಕರಾಗಿದ್ದಾಗ ಮೂವತ್ನಾಲ್ಕು ಲಕ್ಷ, ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಲವತ್ನಾಲ್ಕು ಲಕ್ಷ ಆದಾಯ ತೋರಿಸಿದ್ದಂತಹ ಟಿಡಿ ರಾಜೇಗೌಡ ಅವರು ರಾಜೇಗೌಡ ಅವರು ಇನ್ನೂರ ಅರವತ್ತಾರು ಎಕರೆ ಕಾಫಿ ತೋಟವನ್ನ ಖರೀದಿ ಮಾಡಿದ್ರು. ಆದರೆ ಈ ಚುನಾವಣಾ ಆಯೋಗಕ್ಕೆ ಯಾವುದೇ ರೀತಿಯ ಮಾಹಿತಿಯನ್ನ ಕೊಟ್ಟಿರಲಿಲ್ಲ. ಇದನ್ನ ಅಫಿಡವಿಟ್ನಲ್ಲಿ ಸಲ್ಲಿಕೆ ಕೂಡ ಮಾಡಿಲ್ಲ ಅನ್ನುವಂಥ ಆರೋಪ ಇತ್ತು. ಇದೀಗ ದಿನೇಶ್ ಹೊಸೂರು ಅವರು ನೀಡಿದಂತಹ ದೂರಿಗೆ ನ್ಯಾಯಾಲಯ ತನಿಖೆಗೆ ಆದೇಶಿಸಿ ಅರವತ್ತು ದಿನಗಳ ಒಳಗೆ ವರದಿಯನ್ನು ನೀಡುವಂತೆ ಲೋಕಾಯುಕ್ತ ಪೊಲೀಸರಿಗೆ ಸೂಚಿಸಿದೆ. ಹಳೆಯ ದ್ವೇಷವನ್ನೇ ನೆನಪಲ್ಲಿಟ್ಟುಕೊಂಡು ಶುರುವಾದಂತಹ ಗಲಾಟೆ ಕೊಲೆಯಲ್ಲಿ ಅಂತ್ಯವಾದ ಘಟನೆ ದೊಡ್ಡಬಳ್ಳಾಪುರ ತಾಲೂಕಿನ ಬಾಶೆಟ್ಟಿಹಳ್ಳಿಯಲ್ಲಿ ನಡೆದಿದೆ. ಕಳೆದ ಕೆಲ ವರ್ಷಗಳಿಂದ ಬೆಳಗಾವಿಯ ಹೋಟೆಲ್ ಒಂದರಲ್ಲಿ ಕೆಲಸ ಮಾಡಿಕೊಂಡಿದ್ದಂತಹ ರಘುವನ್ನ ಭೀಕರವಾಗಿ ಹತ್ಯೆ ಮಾಡಲಾಗಿದೆ. ಒಂದು ವಾರದಿಂದಷ್ಟೇ ಊರಿಗೆ ಬಂದಿದ್ದ, ನಿನ್ನೆ ಸ್ನೇಹಿತರ ಜೊತೆಗೆ ಪಾರ್ಟಿಗೆ ತೆರಳಿದ್ದ. ಹಳೆ ದ್ವೇಷದ ಕ್ಯಾತೆ ತೆಗೆದು ಚಾಕುವಿನಿಂದ ಇರಿದು ನಂತರ ತಲೆ ಮೇಲೆ ಕಲ್ಲು ಹಾಕಿ ಭೀಕರವಾಗಿ ಕೊಲೆ ಮಾಡಲಾಗಿದೆ. ಆರೋಪಿಗಳು ಅಲ್ಲಿಂದ ಪರಾರಿಯಾಗಿದ್ದಾರೆ. ಘಟನೆ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಾಖಲಾಗಿದೆ. ಶಾಸಕ ವೀರೇಂದ್ರ ಪಪ್ಪಿ ಬಂಧನ ಪ್ರಶ್ನಿಸಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ಈ ವೇಳೆ ಶಾಸಕರ ಬಂಧನ ಕಾನೂನುಬದ್ಧ ಅಂತ ಇಡಿ ಪರ ವಕೀಲರು ಸಮರ್ಥಿಸಿಕೊಂಡಿದ್ದಾರೆ. ನಿನ್ನೆ ಅರ್ಜಿ ಸಂಬಂಧ ಹೈಕೋರ್ಟ್ ವಿಭಾಗೀಯ ಪೀಠ ವಿಚಾರಣೆಯನ್ನ ನಡೆಸಿತ್ತು. ಇದೇ ವೇಳೆ ಎರಡು ದಿನದ ಜಾಮೀನಿಗೆ ಪಪ್ಪಿ ಪರ ವಕೀಲರು ಅರ್ಜಿಯನ್ನ ಸಲ್ಲಿಸಿದ್ರು. ಷರತ್ತು ವಿಧಿಸಿ ಎರಡು ದಿನ ಜಾಮೀನು ನೀಡುವಂತಹ ಸಾಧ್ಯತೆ ಇದೆ. ಬೆಂಗಳೂರಿನಲ್ಲಿ ಓಜಿ ಸಿನಿಮಾ ರಿಲೀಸ್ ವೇಳೆ ಅಭಿಮಾನಿಗಳು ಹುಚ್ಚಾಟ ಮೆರೆದಿದ್ರು. ಶೋಕಿಗಾಗಿ ಪ್ಲಾಸ್ಟಿಕ್ ಖಡ್ಗ ಹಿಡಿದು ಪೋಸ್ ಕೊಟ್ಟಿದ್ರು. ಸಂಧ್ಯಾ ಥಿಯೇಟರ್ ಮುಂಭಾಗ ಹುಚ್ಚಾಟ ಮಾಡಿದ್ದವರಿಗೆ ಇದೀಗ ಪೊಲೀಸರು ಶಾಕ್ ಕೊಟ್ಟಿದ್ದಾರೆ. ಅತಿರೇಕದ ವರ್ತನೆ ತೋರಿದಂತಹ ಅಭಿಮಾನಿಗಳನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಚಲಿಸುತ್ತಿದ್ದ ಕಾರಿನ ಮೇಲೆ ವ್ಯಕ್ತಿಯೊಬ್ಬ ಕೋತಿಯಂತೆ ಎಗರಿದ ಘಟನೆ ಬೆಳಂದೂರಿನ ಔಟರ್ ರಿಂಗ್ ರೋಡ್ನಲ್ಲಿ ನಡೆದಿದೆ. ಕಾರಿನ ಮೇಲೆ ವ್ಯಕ್ತಿಯೊಬ್ಬ ಹಾರಿ ಕುಳಿತುಕೊಳ್ಳುವ ದೃಶ್ಯ ಕಾರಿನ ಡ್ಯಾಶ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ವಿಜಯಪುರ ಜಿಲ್ಲೆಯ ಭೀಮಾ ತೀರದಲ್ಲಿ ಭಾರೀ ಮಳೆ ಆಗ್ತಾ ಇದೆ. ಚಡಚಣ ಪಟ್ಟಣದಲ್ಲಿ ಅಪಾರ ಯೂರಿಯಾ ಗೊಬ್ಬರ ನೀರು ಪಾಲಾಗಿದೆ. ಕೊರಮಂಡಲ ಕಂಪನಿಯ ಗೋದಾಮಿಗೆ ನೀರು ನುಗ್ಗಿದೆ. ಬರೋಬ್ಬರಿ ಏಳು ಲಕ್ಷ ಮೌಲ್ಯದ ರಾಸಾಯನಿಕ ಗೊಬ್ಬರ ಹಾಳಾಗಿದೆ. ಗೋಡೌನ್ನಲ್ಲಿ ಎರಡು ಸಾವಿರಕ್ಕೂ ಅಧಿಕ ಗೊಬ್ಬರ ಪ್ಯಾಕೆಟ್ಗಳನ್ನ ಇಡಲಾಗಿತ್ತು. ಅದರಲ್ಲಿ ಆರುನೂರು ಪ್ಯಾಕೆಟ್ ಸಂಪೂರ್ಣವಾಗಿ ಹಾಳಾಗಿದೆ. ಕಳೆದ ಎರಡು ದಿನಗಳಿಂದ ಮೋಟಾರ್ ಮೂಲಕ ನೀರನ್ನ ಹೊರ ಹಾಕ್ತಾ ಇದ್ರು ಕೂಡ ನಿರಂತರ ಮಳೆಯಿಂದ ನೀರು ಮಾತ್ರ ಖಾಲಿ ಆಗ್ತಾನೆ ಇಲ್ಲ.
ಹಾ ಸರ.
ಹದಿಮೂರು ವರ್ಷ ಆತು, ಏನೂ ಆಗಿಲ್ರಿ.
ಇದೇ ಸರ್ತಿ ನೀರ್ ಬಳಗ ಹೊಕ್ಕಿ
ಇದೇ ಸರ ನೀರ್ ಒಳ ಹೋಗ್ತೈತ್ರಿ.
ಒಟ್ ಟೋಟಲ್ ಎಲ್ಲಾ ಹಾಳಾದಂಗ ಐತ್ರಿ ಇದು.
ಎಲ್ಲಾ ಟೋಟಲಿ ಹಾಳಾದಂಗ ಐತಿ.
ಮಹಾರಾಷ್ಟ್ರದಲ್ಲಿ ಅಪಾರ ಪ್ರಮಾಣದ ಮಳೆ ಹಿನ್ನೆಲೆಯಲ್ಲಿ ಭೀಮಾ ತೀರದಲ್ಲಿ ಪ್ರವಾಹದ ಆತಂಕ ಹೆಚ್ಚಾಗಿದೆ. ಉಜ್ಜನಿ ಜಲಾಶಯದಿಂದ ಭೀಮಾ ನದಿಗೆ ಎರಡು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ಕ್ಯೂಸೆಕ್ ನೀರು ಬಿಡುಗಡೆ ಮಾಡಲಾಗಿದೆ. ಹೀಗಾಗಿ ಭೀಮಾ ತೀರದಲ್ಲಿ ಜಿಲ್ಲಾಡಳಿತ ತೀವ್ರ ಕಟ್ಟೆಚ್ಚರ ವಹಿಸಿದೆ. ಅಫಜಲ್ಪುರ, ಜೇವರ್ಗಿ ತಾಲೂಕಿನ ಅನೇಕ ಗ್ರಾಮಗಳಿಗೆ ಪ್ರವಾಹದ ಆತಂಕ ಎದುರಾಗಿದೆ. ನದಿ ತೀರಕ್ಕೆ ಯಾರೂ ಕೂಡ ತೆರಳದಂತೆ ಸೊನ್ನ ಗ್ರಾಮದಲ್ಲಿ ಮೈಕ್ ಮೂಲಕ ಡಂಗೂರ ಸಾರಲಾಗಿದೆ. ಕಲಬುರಗಿ ಜಿಲ್ಲೆಯಾದ್ಯಂತ ಸುರಿದ ಧಾರಾಕಾರ ಮಳೆಗೆ ಭೀಮೆಯ ಆರ್ಭಟ ಜೋರಾಗಿದೆ. ಜಮೀನಿಗೆ ನೀರು ನುಗ್ಗಿ ಬೆಳೆ ಸಂಪೂರ್ಣ ನಾಶವಾಗಿ ರೈತರು ಕಂಗಾಲಾಗಿದ್ದಾರೆ. ಭಾರೀ ಮಳೆಗೆ ಪಪಾಯಿ ಗಿಡಗಳು ನೆಲಕ್ಕುರುಳಿವೆ. ಅಫಜಲ್ಪುರ ತಾಲೂಕಿನ ಜಗದೇವಪ್ಪ ಎಂಬ ರೈತನ ನಾಲ್ಕು ಎಕರೆ ಹೊಲದಲ್ಲಿ ಬೆಳೆದಿದ್ದ ಪಪಾಯಿ ಹಣ್ಣಾಗುವ ಸಂದರ್ಭದಲ್ಲೇ ನೆಲಸಮ ಆಗಿದೆ. ಮಾಜಿ ಸಚಿವ ಭೈರತಿ ಬಸವರಾಜ್ಗೆ ಬಿಕ್ಲು ಶಿವು ಕೊಲೆ ಕೇಸ್ನಲ್ಲಿ ಸಂಕಷ್ಟ ಎದುರಾಗಿದೆ. ಭೈರತಿ ಬಸವರಾಜ್ ಬಂಧನ ಅಗತ್ಯ ಇದೆ ಅಂತ ಸಿಐಡಿಯಿಂದ ಅರ್ಜಿ ಸಲ್ಲಿಕೆಯಾಗಿದೆ. ವಿಚಾರಣೆ ವೇಳೆ ಭೈರತಿ ಬಸವರಾಜ್ ಸುಳ್ಳು ಹೇಳಿದ್ದಾರೆ. ಬಂಧನ ಮಾಡಿ ವಿಚಾರಣೆ ನಡೆಸುವಂತ ಅಗತ್ಯ ಇದೆ. ಬಂಧನದಿಂದ ರಕ್ಷಣೆ ನೀಡಿದ್ದ ಆದೇಶ ತೆರವಿಗೆ ಹೈಕೋರ್ಟ್ಗೆ ಸಿಐಡಿ ಅಧಿಕಾರಿಗಳು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಆಗುತ್ತೆ ಅನ್ನುವಂತಹ ಚರ್ಚೆ ಮತ್ತೆ ಮುನ್ನೆಲೆಗೆ ಬಂದಿದೆ. ಇಷ್ಟು ದಿನ ತಣ್ಣಗಾಗಿದ್ದಂತಹ ಸಿಎಂ ಕುರ್ಚಿ ಫೈಟ್ ಕಿಚ್ಚು ಮತ್ತೆ ಹೊತ್ತಿಕೊಳ್ತಾ ಅನ್ನುವಂತಹ ಪ್ರಶ್ನೆ ಈಗ ಮೂಡಿದೆ. ಯಾಕಂದ್ರೆ ನವೆಂಬರ್ ಇಪ್ಪತ್ತಾರರಂದು ಸಿಎಂ ಕುರ್ಚಿಗಾಗಿ ರಾಜಕೀಯ ಕ್ರಾಂತಿ ನಡೆಯುತ್ತೆ ಅಂತ ಎಂಪಿ ರೇಣುಕಾಚಾರ್ಯ ಹೊಸ ಬಾಂಬ್ ಸಿಡಿಸಿದ್ದಾರೆ. ನವೆಂಬರ್ ಇಪ್ಪತ್ತಾರಕ್ಕೆ ಸಿಎಂ ಕುರ್ಚಿಗಾಗಿ ಕಿತ್ತಾಟ ಹೊಡೆದಾಟ ಆಗತ್ತೆ, ಈ ಬಗ್ಗೆ ಕಾಂಗ್ರೆಸ್ನವರೇ ಮಾಹಿತಿಯನ್ನ ನೀಡಿದ್ದಾರೆ ಅಂತ ರೇಣುಕಾಚಾರ್ಯ ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ.
ಸ್ವತಃ ಮಾಜಿ ಸಚಿವರು, ಹಿಂದೆ ಸಚಿವರಾಗಿದ್ದಂತ ರಾಜ್ಯ ಕೆ ಎನ್ ರಾಜಣ್ಣ ಹೇಳಿದ್ರು, ನವೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ರು. ನವೆಂಬರ್ ಇಪ್ಪತ್ತಾರು ಬರ್ದಿಟ್ಕೊಳ್ರಿ, ರಾಜ್ಯದಲ್ಲಿ ಎಂತ ಕ್ರಾಂತಿ ಆಗುತ್ತೆ, ಏನೇನಾಗುತ್ತೆ, ಕುರ್ಚಿ ಕಂಟಕ, ಕುರ್ಚಿ ಹೊಡೆದಾಟ ಏನಾಗ್ಬೋದು ಎಲ್ಲವೂ ನಡೆದೋಗ್ತು. ನವೆಂಬರ್ ಇಪ್ಪತ್ತಾರು ಈ ಡೇಟ್ ಬರ್ದಿಟ್ಕೊಳ್ರಿ.
ರೇಣುಕಾಚಾರ್ಯರ ಭವಿಷ್ಯ ಇದೆ.
ಭವಿಷ್ಯ ಅಲ್ಲ, ಕಾಂಗ್ರೆಸ್ಸಿನ ಮುಖಂಡರುಗಳು ಆಪ್ತವಾಗಿ ಹೇಳಿದಂತ ಮಾತು. ಮುಖ್ಯಮಂತ್ರಿ ಕುರ್ಚಿ ಬದಲಾವಣೆ ಅದು ಅವ್ರ ಪಕ್ಷದ ವಿಚಾರ, ಆಂತರಿಕ ವಿಚಾರ, ನನಗೆ ಬೇಡ. ಅವ್ರು ಹೇಳಿರೋದು ಇದು, ನನ್ನ ಮಾತಲ್ಲ. ನವೆಂಬರ್ ಇಪ್ಪತ್ತಾರು ನೂರಕ್ಕೆ ನೂರು ಕುರ್ಚಿಗೋಸ್ಕರ ಕ್ರಾಂತಿ, ಹೊಡೆದಾಟ, ಬಡದಾಟ ಏನಾಗಬಾರ್ದು.
ಮಹಾರಾಷ್ಟ್ರದಲ್ಲಿ ಧಾರಾಕಾರ ಮಳೆ ಹಿನ್ನೆಲೆ ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರು ಬಿಡುಗಡೆ ಮಾಡಲಾಗಿದೆ. ಉಜನಿ ಜಲಾಶಯದಿಂದ ನಲವತ್ತೈದು ಸಾವಿರ ಕ್ಯೂಸೆಕ್, ಸಿನಾ ಜಲಾಶಯದಿಂದ ಒಂದು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ಕ್ಯೂಸೆಕ್ ನೀರನ್ನ ರಿಲೀಸ್ ಮಾಡಲಾಗಿದೆ. ಕಲಬುರಗಿ, ಯಾದಗಿರಿ, ರಾಯಚೂರು ಹಾಗೂ ವಿಜಯಪುರದಲ್ಲಿ ಪ್ರವಾಹದ ಆತಂಕ ಮನೆ ಮಾಡಿದೆ. ನದಿ ತೀರಕ್ಕೆ ತೆರಳದಂತೆ ಜನರಿಗೆ ಮುನ್ನೆಚ್ಚರಿಕೆಯನ್ನ ನೀಡಲಾಗಿದೆ. ಮಣ್ಣೂರು ಗ್ರಾಮದಲ್ಲಿರುವಂತಹ ಶ್ರೀ ವೇದೇಶ ತೀರ್ಥ ವಿದ್ಯಾಪೀಠ ಉತ್ತರಾದಿ ಮಠಕ್ಕೂ ಕೂಡ ನೀರು ನುಗ್ಗಿದೆ. ಮಠದಲ್ಲಿರುವಂತಹ ಸಂಸ್ಕೃತ ಪಾಠಶಾಲೆಯ ಹದಿನೈದು ವಿದ್ಯಾರ್ಥಿಗಳು ಮತ್ತು ಗೋವುಗಳನ್ನ ಬೇರೆಡೆ ಸ್ಥಳಾಂತರ ಮಾಡಲಾಗಿದೆ.
ವಿದ್ಯಾರ್ಥಿಗಳ ಜೀವನ ಅಲ್ಲೋಲ ಕಲ್ಲೋಲ.
ಭಾರತೀಯ ಸೈನ್ಯಕ್ಕೆ ಮತ್ತೊಂದು ಆನೆ ಬಲ ಬಂದಿದೆ. ರೈಲಿನಿಂದ ಕ್ಷಿಪಣಿ ಉಡಾವಣೆ ಪ್ರಯೋಗ ಯಶಸ್ವಿಯಾಗಿದೆ. ಸಂಚಾರಿ ಲಾಂಚಿಂಗ್ ವ್ಯವಸ್ಥೆಯಿಂದ ಅಗ್ನಿ ಉಡಾವಣೆ ಆಗಿದೆ. ಎರಡು ಸಾವಿರ ಕಿಲೋಮೀಟರ್ ವ್ಯಾಪ್ತಿ ಹೊಂದಿರುವ ಕ್ಷಿಪಣಿ ಮುಂದಿನ ತಲೆಮಾರಿನ ಅತ್ಯಾಧುನಿಕ ಮಿಸೈಲ್ ಇದಾಗಿದೆ. ಯಾವುದೇ ಹೆಚ್ಚಿನ ಪೂರ್ವ ಸಿದ್ಧತೆ ಇಲ್ಲದೇ ಇದ್ದರೂ ಕೂಡ ಉಡಾವಣೆ ಸಾಧ್ಯವಾಗಿದೆ.